ನಮಸ್ಕಾರ ಕನ್ನಡಿಗರೇ, ಇವತ್ತು R C B ಮತ್ತು R R ನಡುವಿನ ಎಲಿಮಿನೇಟರ್ ಪಂದ್ಯ ಇದೆ. ತುಂಬ ರಣರೋಚಕವಾಗಿರ್ತಕ್ಕಂಥ ಪಂದ್ಯ. ನಿನ್ನೆ ದಿವಸ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೆ ಕೆ ಆರ್ ಬಹಳ ಗತ್ತಿನಿಂದ ಎಸ್ ಆರ್ ಎಚ್ ಟೀಮನ್ನು ಸೋಲಿಸಿ ಫೈನಲ್ಗೆ ಪ್ರವೇಶವನ್ನು ಪಡೆದಿದೆ. ಇವತ್ತಿನ ಈ ಮ್ಯಾಚ್ ಸಾಕಷ್ಟು ರೋಚಕತೆಯಿಂದ ಕೂಡಿದೆ. ಕಳೆದ ಆರು ಮ್ಯಾಚ್ಗಳನ್ನು ಸತತವಾಗಿ ಗೆದ್ದು ಬೀಗಿರ್ತಕ್ಕಂಥ R C B team ಒಂದು ಕಡೆ ಆದರೆ, ಇದೇ ಈ ಮೇ ತಿಂಗಳಲ್ಲಿ ಆಡಿರುವ ಎಲ್ಲ ಪಂದ್ಯಗಳನ್ನು ಸೋತಿರ್ತಕ್ಕಂತಹ ಆರ್ ಆರ್ ಇನ್ನೊಂದು ಕಡೆ. ಈಗಿನ ಪರಿಸ್ಥಿತಿಯಲ್ಲಿ ಆರ್ ಆರ್ ಟೀಮು ಒಂದು ರೀತಿಯಾದ ಶೋಚನೀಯ ಹಂತದಲ್ಲಿದೆ ಅಂತ ತಿಳ್ಕೊಂಡು ಹೇಳ್ಬೋದು. ಅಲ್ಲಿರ್ತಕ್ಕಂತಹ ಜಾಸ್ ಬಟ್ಲರ್ ಅವರು ತಿರುಗಿ ಹೋದ್ಮೇಲೆ ಅಲ್ಲಿಂದ ಒಂದು ಒಳ್ಳೆಯ ಕಮ್ಬ್ಯಾಕ್ ಆ ಟೀಮ್ ಕಡೆಯಿಂದ ಬಂದೇ ಇಲ್ಲ. ಆದರೂ ಯಾಕೋ ಗೊತ್ತಿಲ್ಲ, ಎಲ್ಲ ಟೀಮ್ಸ್ನವರು ಫಾರ್ಮ್ನಲ್ಲಿ ಇಲ್ಲದೇ ಇದ್ದರೂ R C B team ಬಂದ ತಕ್ಷಣ ಎಲ್ಲರೂ ಫಾರ್ಮ್ಗೆ ಬಂದುಬಿಡ್ತಾರೆ. ನಾವು ಹಿಂದಿನ ಮ್ಯಾಚಲ್ಲಿ ನೋಡಿದ್ವಿ, ಆರ್ ಆರ್ನ ಜಾಸ್ ಬಟ್ಲರ್ ಸೆಂಚುರಿಯನ್ನು ಹೊಡೆದಿದ್ರು. ಈಗ ಒಂದು ಸಮಾಧಾನ ಏನಪ್ಪ ಅಂತಂದರೆ ಜಾಸ್ ಬಟ್ಲರ್ ಅವರು ತಿರುಗಿ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಸಂಜು ಸ್ಯಾಮ್ಸನ್ ಮತ್ತು ರೇಯಾನ್ ಪರಾಗ್ ಮತ್ತು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿರುವ ಯಶಸ್ವಿ ಜೈಸ್ವಾಲ್ ಅವರು, ಅದಾದ ನಂತರ ಬರ್ತಕ್ಕಂತಹ ಪ್ಲೇಯರ್ಸ್ಗಳು ಫಾರ್ಮ್ನಲ್ಲಿ ಇಲ್ಲದೇ ಇರೋದ್ರಿಂದ ನಮಗೆ ಸ್ವಲ್ಪ ನಿಟ್ಟುಸಿರು ಬಿಡುವಂಗಾಗಿದೆ. ಅದರೊಂದಿಗೆ ಇನ್ನು ಬಾಲಿಂಗ್ ವಿಭಾಗಕ್ಕೆ ಬಂದಾಗ ವೇಗಿಗಳು ಕೂಡ ಅಷ್ಟೊಂದು ಫಾರ್ಮ್ನಲ್ಲಿಲ್ಲ. ಆದರೂ ನಮ್ಮ ಮಾಜಿ R C B ಆಟಗಾರರಾಗಿರುವ ಯುಜ್ವೇಂದ್ರ ಚಹಲರನ್ನು ಮರೆಯೋಕ್ಕಾಗೋದಿಲ್ಲ. ಅವರು ಕೂಡ ಯಾವ ಸಮಯದಲ್ಲಿ ವಿಕೆಟನ್ನು ಯಾವಾಗ ಬರ್ತಾರೆ ಆ ಟೈಮಲ್ಲಿ ಅವರು ವಿಕೆಟ್ ಕಿತ್ತು ಬಿಡ್ತಾರೆ. ಹೀಗಾಗಿ ಅವರೊಂದಿಗೆ ನಾವು ಸಂಭಾಳಿಸಿ ಆಟ ಆಡಬೇಕು. ಇನ್ನುಳಿದವರೊಂದಿಗೆ ಆರ್ ಸಿ ಬಿಯ ಮನೆ ದೇವರು ವಿರಾಟ್ ಕೊಹ್ಲಿಯವರು ಬ ಎಲ್ಲರನ್ನ ವಿಚಾರಿಸ್ಕೊಳ್ತಾರೆ. ಅದರೊಂದಿಗೆ ಹಿಂದಿನ ಮ್ಯಾಚಲ್ಲಿ ಫಾರ್ಮಿಗೆ ಬಂದಿರತಕ್ಕಂತಹ ನಮ್ಮ ಕ್ಯಾಪ್ಟನ್ ಕಾಕಾ ಆಗಿರುವ ಡುಪ್ಲಸಿ ಅವರು ಕೂಡ ಫಾರ್ಮ್ ಬಂದಾಯಿತು. ಮಿಡಲ್ ಆರ್ಡರ್ಲಿ ನೋಡಿದ್ರೆ ಏನು ಅಂಜೋದೇ ಇಲ್ಲ, ಅಷ್ಟೊಂದು ಮಿಡಲ್ ಆರ್ಡರ್ ತುಂಬಿ ತುಳುಕ್ತದೆ ಸದ್ಯ. ಕ್ಯಾಮ್ರನ್ ಗ್ರೀನ್ ಆಗಿರಲಿ, ರಜತ್ ಪಾಟಿದಾರ್ ಆಗಿರಲಿ, ಸತತವಾಗಿ ಫಿಫ್ಟಿಯನ್ನು ಹೊಡಿತಾ ಬರ್ತಾರೆ, ಅದು ಕಡಿಮೆ ಕಡಿಮೆ ಬಾಲಲ್ಲಿ. ಅದರೊಂದಿಗೆ ಕಳೆದ ಇನ್ನಿಂಗ್ಸಲ್ಲಿ ಮ್ಯಾಕ್ಸ್ವೆಲ್ರು ಕೂಡ ಭಾಳ ಉತ್ ಅತ್ಯುತ್ತಮವಾದ ಒಂದು ರನ್ಸನ್ನ ಮಾಡಿಕೊಟ್ಟಿದ್ರು. ಕೆಲವೇ ಬಾಲ್ಗಳಲ್ಲಿ ಹೆಚ್ಚಿನ ರನ್ಸ್ಗಳನ್ನು ಹೊಡೆದು ಕೊಟ್ಟಿದ್ದರು. ದಿನೇಶ್ ಕಾರ್ತಿಕ್ ಅವರು ಅದಾರ. ಹಿಂಗೆ ಅನೇಕ ಪ್ಲೇಯರ್ಗಳ ಜೊತೆಗೆ ಸದ್ಯ R C B team ಅಂತಂದರೆ ಒಂದು ಹಸಿದ ಹುಲಿ ಹಾಗೆ ಕೂತ್ ಹೆಂಗೆ ಇದೆ ಅಲ್ಲ ಆ ರೀತಿಯಾಗಿ ಕೂತ್ ಕೂತ್ಕೊಂಡು ಹೋಗಿದ್ದಾರೆ. ಯಾವಾಗ ಬರಲಿ ಹಸಿದು ಹಸಿದು ಕೂತಿದ್ದಾರೆ ಬರಲಿ, ಬೇಟೆ ಆಡೋದು ಒಂದೇ ಗುರಿ. ಆ ಒಂದು ಗತ್ತೊಳಗೆ ನಮ್ಮ R C B team ಇದೆ, ಬರೀ ನಾವು ಎಲ್ಲರನ್ನ ಮುಗಿಸಿ ನಮ್ಮದು ಒಂದೇ ಗುರಿ, ಕಪ್ ಗೆಲ್ಲೋದು, ಈ ಸಲ ಕಪ್ ನಮ್ಮದೇ ಅಂತಕ್ಕಂಥ ಒಂದು ಯೋಚನೆಯೊಳಗೆ ನಮ್ಮ ಟೀಮ್ ಆಡ್ತಾಯಿದೆ. ಇನ್ನು ಬಾಲರಂತೂ ಸಿರಾಜ್ ಅವರು ಚೆನ್ನಾಗಿ ವಿಕೆಟ್ ಕಿತ್ತ ತೆಗಿತಾ ಇಲ್ಲ, ಆದರೂ ಕೂಡ ಪರವಾಗಿಲ್ಲ, ರನ್ ಕೊಡದೆ ಒಂದು ಲಾಸ್ಟಲ್ಲಿ ಬಂದು ವಿಕೆಟ್ ಕಿತ್ತಾದರೆ ಅವ್ರ ಜೊತೆಗೆ ಯಶ್ ದಯಾಳ್ ಅವರು ಕೂಡ ಹಿಂದಿನ ಮ್ಯಾಚಲ್ಲಿ ಅದ್ಭುತವಾಗಿ ಬಾಲಿಂಗನ್ನು ಮಾಡಿದ್ರು. ಕೊನೆಯ ಓವರಲ್ಲಿ ಧೋನಿ ವಿಕೆಟನ್ನು ತೆಗೆದು ಕೇವಲ ಕೊನೆಯ ಐದು ಬಾಲ್ಗಳಲ್ಲಿ ಒಂದು ರನ್ನನ್ನು ಬಿಟ್ಕೊಡ್ತಾರೆ. ಭಾಳ ಅದ್ಭುತವಾಗಿ ಬಾಲಿಂಗನ್ನು ಮಾಡ್ತಿದ್ದಾರೆ. ಅವ್ರ ಜೊತೆಗೆ ನಮ್ಮ ಇನ್ನೋರ್ವ ಸ್ಪಿನ್ ಸ್ಪಿನ್ನರ್ ಅಂತ ಹೇಳ್ಬೋದು. ಅವ್ರು ಬಂದಾಗಿಂದ ಆರ್ ಸಿ ಬಿಯ ಒಂದು ಲಕ್ಕೇ ಚೇಂಜ್ ಆಗಿಬಿಟ್ಟಿದೆ ಅಂತ ಸ್ವಪ್ನಿಲ್ ಸಿಂಗ್ ಅವರು. ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ, ಬಂದು ವಿಕೆಟನ್ನು ತೆಗಿತಾನೆ ಇರ್ತಾರೆ. ಹೀಗಾಗಿ ಯಾವ ವಿಭಾಗವನ್ನು ತೆಗೆದುಕೊಂಡರೂ ಕೂಡ ನಮ್ಮ ಆರ್ ಸಿ ಬಿ ಏನಾಗಿದೆ ಈಗ ಸ್ಟ್ರಾಂಗ್ ಆಗಿದೆ. ಆದರೂ ಕೂಡ ನಾವು ಎಚ್ಚರ ತಪ್ಪುವ ಹಾಗೆ ಇಲ್ಲ. ಇನ್ನು ಮೂರು ಮ್ಯಾಚ್ಗಳಿದಾವೆ, ಎಚ್ಚರ ತಪ್ಪುವ ಹಾಗೆ ಇಲ್ಲ. ಯಾಕಂದರೆ ನಾವು ನಿನ್ನೆ ಮ್ಯಾಚನ್ನು ನೋಡಿದ್ವಿ ಯಾವ ರೀತಿಯಾಗಿ ಕೆ ಕೆ ಆರ್ ಮತ್ತು S R H S R H ಟೀಮ್ನವರು ಸ್ವಲ್ಪ ಎಚ್ಚರ ತಪ್ಪಿ ಅಲ್ಲಿ ಮ್ಯಾಚನ್ನು ಅವರು ಸೋತ್ಕೊಂಡ್ಬಿಟ್ರು. ಆದರೆ ನಾವು ಈಗ ಎಚ್ಚರ ತಪ್ಪುವ ಹಾಗೇನೇ ಇಲ್ಲ. ಯಾರು ಬಂದರು, ಯಾವ ಬಾಲರ್ ಬಂದರೂ ಬಾಲ್ ನೋಡೋದೈತಿ, ಹೊಡೆಯೋದೈತಿ, ಬಾಲ್ ನೋಡೋದೈತಿ, ಹೊಡೆಯೋದೈತಿ. ಅದನ್ನು ಬೌಂಡ್ರಿ ಆಚೆ ಕಳಿಸೋದು ಒಂದೇ ನಮ್ಮ ಗುರಿ. ಇಡೀ ಕರ್ನಾಟಕದ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳ, ಕನ್ನಡಿಗರ ಆಸೆ ಆರ್ ಸಿ ಬಿ ಕಪ್ ಗೆಲ್ಲೋದು. ಸೋ ಸೋಲು ಗೆಲುವು ಇದ್ದಿದ್ದೇ. ಸೋತರೂ ಕೂಡ ನಾವು ಬಿಟ್ಟುಕೊಡೋದಿಲ್ಲ, ಗೆದ್ದರೂ ಕೂಡ ನಾವು ಬಿಟ್ಟುಕೊಡೋದೇ ಇಲ್ಲ, ಅದು ಚಾನ್ಸೇ ಇಲ್ಲ. ಆದರೂ ಕೂಡ ಎಲ್ಲ ಇಡೀ ಮೊನ್ನಿನ ಮ್ಯಾಚ್ ಒಳಗೆ ನೋಡಿ ನಾವು ಸಿ ಎಸ್ ಕೆ ಮತ್ತು ನಮ್ಮ ಆರ್ ಸಿ ಬಿ ಮ್ಯಾಚ್ ಒಳಗೆ ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ಕೋಟಿ ತನಕ ವೀಕ್ಷಣೆಯನ್ನು ಆ ಇದರಲ್ಲಿ ಜಿಯೋ ಸಿನಿಮಲ್ಲಿ ಮಾಡಿದ್ರೆ ಅಂದರೆ ಇಡೀ ಜಗತ್ತು ಆ ಮ್ಯಾಚಿನ ಕಡೆಗೆ ಯಾವ ರೀತಿ ನೋಡ್ತಾರೆ. ಆರ್ ಸಿ ಬಿ ಅಂತಂದರೆ ಒಂದು ಅದೇನೋ ಒಂದು ಟೀಮಿನ ಒಂದು ಪವರೇ ಬೇರೆ. ಹೀಗಾಗಿ ಇವತ್ತಿನ ಮ್ಯಾಚ್ ಭಾಳ ಇಂಪಾರ್ಟೆಂಟ್ ಐತಿ. ಫಾರ್ಮ್ದಲ್ಲಿ ಇರ್ತಕ್ಕಂತಹ ಆ ಆರ್ ಆರ್ ಟೀಮನ್ನು ಸೋಲಿಸಿ ನಾವು ಮುಂದಿನ ಮ್ಯಾಚ್ಗೆ, ಅಂದರೆ ಮುಂದಿನ ಮ್ಯಾಚ್ ಅವ್ರ ಜೊತೆಗೆ ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೆ ಮುಂದಿನ ಮ್ಯಾಚನ್ನು ಆಡಲಿಕ್ಕೆ ನಾವು ತಯಾರಾಗೋಣ. ಅದರ ಸಲುವಾಗಿ ಇವತ್ತಿನ ಮ್ಯಾಚ್ ನಮ್ಮ ಆರ್ ಸಿ ಬಿ ಟೀಮವರು ಗೆಲ್ಲಿ ಅಂತ ಹಾರೈಸೋಣ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ.